ಕೈ ಅಭ್ಯರ್ಥಿ DK Suresh ಪರ ಪ್ರಚಾರಕ್ಕೆ ಆಶಾ ಕಾರ್ಯಕರ್ತರ ಬಳಕೆ ಆರೋಪ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಆನೇಕಲ್ ಅತ್ತಿಬೆಲೆ ಪುರಸಭೆಯ ವಾರ್ಡ್ ನಂಬರ್ 5ರಲ್ಲಿ ಪ್ರಚಾರ ಆರೋಪ. ಆಶಾ ಕಾರ್ಯಕರ್ತೆ DK Suresh ಮತ್ತು ಶಿವಣ್ಣ ಇರುವ ಕರಪತ್ರ ಹಂಚುತ್ತಿದ್ದ ಆರೋಪ. ಆಶಾ ಕಾರ್ಯಕರ್ತರಿಂದ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡುತ್ತಿರುವ ವಿಡಿಯೋ ವೈರಲ್. ಇನ್ನು ಆಶಾ ಕಾರ್ಯಕರ್ತೆಯನ್ನ ತಡೆದು ಪ್ರಶ್ನೆ ಮಾಡಿತ್ತು ಬಿಜೆಪಿ ಕಾರ್ಯಕರ್ತರು. ನಾನು ಯಾವುದೇ ಪಾಂಪ್ಲೆಂಟ್ ಹಂಚುತ್ತಿಲ್ಲವೆಂದು ಆಶಾ ಕಾರ್ಯಕರ್ತೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಯಾಕಂದ್ರೆ ಇಲ್ಲಿ ಇಟ್ಕೊಂಡಿದ್ರು.
ಇದೇನಮ್ಮ ಇದು? ನಿನ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು? ಇದೇನಮ್ಮ ಇದು?
ಇದೇನು MP election ಅಲ್ವಾ ಇದು?
ಎಲೆಕ್ಷನ್ ನಾನು ಕೇಳ್ತಾ ಇಲ್ಲ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ನಿಮ್ ಕೈಯಲ್ಲಿ ಈಗ ನೀವ್ ಮಾಡ್ತಿರೋ ಕೆಲಸ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ. ನೀವು ನಿಮ್ ನಿಮ್ ಕೆಲಸ ನೀವ್ ಮಾಡ್ಬೇಕಾಗಿತ್ತಲ್ವಾ? ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ. ತಗೊಳ್ಳಿ ತಗೊಳ್ಳಿ. ನೀವು ನಿಮ್ ಕೈಯಲ್ಲಿ ಇಟ್ಕೊಳ್ಳಿ ಈಗ.
ನನಗೆ ಯಾಕೆ ಇದ್ ಮಾಡ್ತಾ ಇದ್ದೀರಾ?
ಏನ್ ಇದ್ ಮಾಡ್ತಾ
ಯಾಕಂದ್ರೆ ಇಲ್ಲಿ ಇಟ್ಕೊಂಡಿದ್ರು.
ಇದೇನಮ್ಮ ಇದು? ನಿನ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಅಲ್ಲ, ನಾನು
ಇದೇನಮ್ಮ ಇದು?
ಇದೇನು MP election ಅಲ್ವಾ ಇದು?
ಎಲೆಕ್ಷನ್ ನಾನು ಕೇಳ್ತಾ ಇಲ್ಲ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ನಿಮ್ ಕೈಯಲ್ಲಿ ಈಗ ನೀವ್ ಮಾಡ್ತಿರೋ ಕೆಲಸ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ. ನೀವು ನಿಮ್ ನಿಮ್ ಕೆಲಸ ನೀವ್ ಮಾಡ್ಬೇಕಾಗಿತ್ತಲ್ವಾ? ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ. ತಗೊಳ್ಳಿ ತಗೊಳ್ಳಿ. ನೀವು ನಿಮ್ ಕೈಯಲ್ಲಿ ಇಟ್ಕೊಳ್ಳಿ ಈಗ.
ಕೇಳ್ತಾ ಇದ್ದೀನಿ. ನನಗೆ ಯಾಕೆ ಇದ್ ಮಾಡ್ತಾ ಇದ್ದೀರಾ?
ಏನ್ ಇದ್ ಮಾಡ್ತಾ
ಯಾಕಂದ್ರೆ ಇಲ್ಲಿ ಇಟ್ಕೊಂಡಿದ್ರು.
ಇದೇನಮ್ಮ ಇದು? ನಿನ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಅಲ್ಲ, ನಾನು
ಇದೇನಮ್ಮ ಇದು?
ಇದೇನು MP election ಅಲ್ವಾ ಇದು?
ಎಲೆಕ್ಷನ್ ನಾನು ಕೇಳ್ತಾ ಇಲ್ಲ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ನಿಮ್ ಕೈಯಲ್ಲಿ ಈಗ ನೀವ್ ಮಾಡ್ತಿರೋ ಕೆಲಸ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ. ನೀವು ನಿಮ್ ನಿಮ್ ಕೆಲಸ ನೀವ್ ಮಾಡ್ಬೇಕಾಗಿತ್ತಲ್ವಾ? ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ. ತಗೊಳ್ಳಿ ತಗೊಳ್ಳಿ. ನೀವು ನಿಮ್ ಕೈಯಲ್ಲಿ ಇಟ್ಕೊಳ್ಳಿ ಈಗ.
ಕೇಳ್ತಾ ಇದ್ದೀನಿ. ನನಗೆ ಯಾಕೆ ಇದ್ ಮಾಡ್ತಾ ಇದ್ದೀರಾ?
ಏನ್ ಇದ್ ಮಾಡ್ತಾ
ಯಾಕಂದ್ರೆ ಇಲ್ಲಿ ಇಟ್ಕೊಂಡಿದ್ರು.
ಇದೇನಮ್ಮ ಇದು? ನಿನ್ ಕೈಯಲ್ಲಿ ಇಟ್ಕೊಂಡಿರೋದು ಏನಿದು?
ಅಲ್ಲ, ನಾನು
ಇದೇನಮ್ಮ ಇದು?
ಇದೇನು MP election ಅಲ್ವಾ ಇದು?
ಎಲೆಕ್ಷನ್ ನಾನು ಕೇಳ್ತಾ ಇಲ್ಲ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ನಿಮ್ ಕೈಯಲ್ಲಿ ಈಗ ನೀವ್ ಮಾಡ್ತಿರೋ ಕೆಲಸ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ. ನೀವು ನಿಮ್ ನಿಮ್ ಕೆಲಸ ನೀವ್ ಮಾಡ್ಬೇಕಾಗಿತ್ತಲ್ವಾ? ಅವ್ರು ಬಿಟ್ಬಿಡಿ, ಅವ್ರದ್ದು ನಮಗ್ ಬೇಕಾಗಿಲ್ಲ. ತಗೊಳ್ಳಿ ತಗೊಳ್ಳಿ. ನೀವು ನಿಮ್ ಕೈಯಲ್ಲಿ ಇಟ್ಕೊಳ್ಳಿ ಈಗ.
ಕೇಳ್ತಾ ಇದ್ದೀನಿ. ನನಗೆ ಯಾಕೆ ಇದ್ ಮಾಡ್ತಾ ಇದ್ದೀರಾ?
ಏನ್ ಇದ್ ಮಾಡ್ತಾ